ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸ ನಿಮ್ಮನ್ನು ಯಶಸ್ಸಿಗೆ ಮುಟ್ಟಿಸುತ್ತದೆ. ವ್ಯಕ್ತಿತ್ವ ಬಲಪಡಲಿದೆ. ವೈಯಕ್ತಿಕ ಜೀವನದಲ್ಲಿ ಕೆಲವು ಸವಾಲುಗಳಿರುತ್ತವೆ, ಆದರೆ ಅವುಗಳನ್ನು ಧೈರ್ಯದಿಂದ ಪರಿಹರಿಸಿಕೊಳ್ಬಹುದು. ವೃಷಭ ರಾಶಿ. ಧನ ಸಂಬಂಧಿತ ವಿಚಾರಗಳಲ್ಲಿ ಇಂದು ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಅವಕಾಶ ಇದೆ. ಕೆಲಸದಲ್ಲಿ ಗಂಭೀರತೆಯನ್ನು ಇನ್ನಷ್ಟು ತಲುಪಿಸಬಹುದು. ಇತ್ತೀಚೆಗೆ ಕುಳಿತಿರುವ ಯಾವುದೇ ಚಿಂತೆಗಳು ಪರಿಹಾರ ಕಂಡುಕೊಳ್ಳುತ್ತವೆ. ಮಿಥುನ ರಾಶಿ. ಸಂಬಂಧಗಳಲ್ಲಿ ಅನಿಶ್ಚಿತತೆ ಇರುತ್ತದೆ, ಆದರೆ ಇವೆರಡೂ ವಿಚಾರಗಳು ಸಮರ್ಥವಾಗಿ ನಿಭಾಯಿಸಿದರೆ ನೀವು ಬಹುಮಟ್ಟಿಗೆ ಸೋಲಿಲ್ಲದೆ ಹೋಗುತ್ತೀರಿ. ಸ್ವಾಸ್ಥ್ಯವನ್ನು ಹೆಚ್ಚು ಗಮನಿಸಬೇಕು. ಕಟಕ ರಾಶಿ. ಕುಟುಂಬದ ಸದಸ್ಯರಿಂದ ಉತ್ತಮ ಬೆಂಬಲ ಸಿಗುತ್ತೆ. ನೀವು ಕೆಲಸದಲ್ಲಿ ಹೆಚ್ಚಿನ ಸಮಯ ಕೊಡಬೇಕು, ಆದರೂ ಸ್ವಾಸ್ಥ್ಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಸಿಂಹರಾಶಿ. ನಿಮ್ಮ ಮೊದಲಿಗೆ ನಿಮ್ಮ ಹಿರಿತನ ಮತ್ತು ಶಕ್ತಿ ನಿಮಗೆ ಹೆಚ್ಚು ಅನುಕೂಲಗಳನ್ನು ನೀಡುತ್ತದೆ. ಒತ್ತಡದಿಂದ ದೂರ ಇರಲು ಮನಃಶಾಂತಿಯನ್ನ ಕಾಪಾಡಿಕೊಳ್ಳಿ. ಕನ್ಯಾ ರಾಶಿ. ಗುರುತ್ವದ ಕೆಲಸದಲ್ಲಿ ಸಾಧನೆ ಸಾಧಿಸುವ ದಿನವಾಗಿದೆ. ಇದೇ ಸಮಯದಲ್ಲಿ ನೀವು ವೃತ್ತಿಪರವಾಗಿ ಮುಂದುವರಿಬಹುದು, ಆದರೆ ವೈಯಕ್ತಿಕ ವಿಚಾರಗಳಲ್ಲಿ ಹೆಚ್ಚು ಸಮಯ ನೀಡಲು ಸಿದ್ಧರಾಗಿರಿ. ತುಲಾರಾಶಿ. ಆದಾಯದಲ್ಲಿ ಏನೋ ಸುಧಾರಣೆ ಇದೆ. ವೈಯಕ್ತಿಕ ಸಂಬಂಧಗಳಲ್ಲಿ ಗಂಭೀರವಾಗಿ ನಿಭಾಯಿಸುವ ವಿಷಯಗಳು ಇರುತ್ತವೆ. ನಿಮ್ಮ ಕ್ರಿಯೆಗಳಿಗೆ ಆದರ್ಶವಾದ ಮಾರ್ಗಗಳನ್ನು ಅನುಸರಿಸಿ. ವೃಶ್ಚಿಕ ರಾಶಿ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಕೆಲವು ಚಿಂತನೆಗಳು ಉದ್ಭವಿಸಬಹುದು, ಆದರೆ ನಿಮಗೆ ದಿಟ್ಟ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯ ಆಗುತ್ತೆ. ಧನುಸ್ ರಾಶಿ. ನಿಮ್ಮ ಜವಾಬ್ದಾರಿಗಳು ಇವುಗಳನ್ನು ಚೆನ್ನಾಗಿ ನಿರ್ವಹಿಸಿದ್ರೆ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ಕೇವಲ ದೀರ್ಘಕಾಲಿಕ ದೃಷ್ಟಿಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮಕರ ರಾಶಿ. ನಿಮ್ಮ ಕೆಲಸದಲ್ಲಿನ ಹೆಚ್ಚಿನ ಶ್ರಮವನ್ನು ಕೊಡುವುದು ಮತ್ತು ಹೆಚ್ಚು ಗಮನವನ್ನು ನೀಡುವುದು ಉತ್ತಮವಾಗಿದೆ. ಕೆಲವು ವಿಷಯಗಳಲ್ಲಿ ಕಠಿಣ ಸಂದರ್ಭಗಳನ್ನು ಎದುರಿಸಬೇಕಾಗಬಹುದು. ಕುಂಭರಾಶಿ. ನಿಮ್ಮ ಇಚ್ಛಾಶಕ್ತಿ ಮತ್ತು ಆಸಕ್ತಿಯು ನಿಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಕೌಟುಂಬಿಕ ಹಾಗೂ ವೃತ್ತಿಪರ ಜೀವನದಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಪ್ರಯತ್ನ ಮಾಡಿ. ಕೊನೆಯದಾಗಿ ಮೀನರಾಶಿ. ಕೆಲಸದಲ್ಲಿ ಹೆಚ್ಚು ಶ್ರದ್ಧೆ ಹಾಗೂ ಗಂಭೀರತೆಯಿಂದ ಮುಂದುವರಿಯಿರಿ. ಸಂಬಂಧಗಳಲ್ಲಿ ಸಂವೇದನೆ ಮುಖ್ಯವಾಗಿರುತ್ತದೆ. ಹಾಗೆಯೇ ಸಾರ್ವಕಾಲಿಕವಾಗಿ ಸಮಯ ಕಳೆಯಲು ಇದು ಉತ್ತಮ ಸಮಯ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.